ಬಂದು ಆನೆ ನೋಡ್ತಾರೆ, ಆನೆ ನೋಡ್ತಾರೆ ಕಾಡಲ್ಲಿ. ಆನೆ ನೋಡಿ ಈಗ ಯಾವ ಆನೆ ತರಬೇಕು ಡಿಸೈಡ್ ಮಾಡ್ತಾರೆ. ಸಕ್ಕರೆಬೈಲಿಂದ ಇವತ್ತು ಸಂಜೆನೆ ತರಿಸ್ತೀನಿ.
ಈಗ ಒಂದ್ ತಿಂಗಳಿಂದ ಓಡಾಡ್ತಾ ಇದಾವೆ, ಆನೆ ಕಣ್ ಮುಂದೆ ಕಾಣಿಸ್ತಾ ಇದಾವೆ. ನೀವು ಇನ್ನೂ ಹೆಣ್ಣು ಗೊತ್ತಿಲ್ಲ ಗಂಡು ಗೊತ್ತಿಲ್ಲ ಅಂದ್ರೆ ಹೆಂಗೆ ಸರ್ ಇದು?
ಈಗ ಆನೆ ದಾಳಿಯಿಂದ ಬಹಳಷ್ಟು ಕೆಲವು ಬೆಳ್ಳೂರು ಮತ್ತು ನಮ್ಮ ಗಿಲಾಲ್ಗುಂಡಿ ಬಾರ್ಡ್ರು ಮತ್ತು ಗೌತಮ್ಪುರ್ ಬಾರ್ಡ್ರಲ್ಲಿ ಬಹಳ ಹಾನಿಯಾಗಿದೆ. ಈಗ ಈಗಾಗಲೇ ಸರ್ಕಾರ ಖಾತೆ ಇರೋರಿಗೆಲ್ಲ ಈಗಾಗಲೇ ಅವರಿಗೆ ಏನು ಪರಿಹಾರ ಕೊಡ್ಬೇಕನ್ನೋದನ್ನ ಈಗ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಒಂದು ಮರಕ್ಕೆ ಇಷ್ಟು ಅಂತ ಇರುತ್ತೆ. ಅಡಿಕೆ ಗಿಡಕ್ಕೆ ಇಷ್ಟು, ಬಾಳೆ ಮರಕ್ಕೆ ಇಷ್ಟು, ಮತ್ತು ಬೇರೆ ಬೇರೆ ಗಿಡಕ್ಕೆಲ್ಲ ಇಷ್ಟು ಅಂತ ಮಾಡಿದ್ದಾರೆ. ಅದ್ರ ಪ- ಅದ್ರ ಪ್ರಕಾರ ಅದು ಪರಿಹಾರ ಕೊಡ್ತಾರೆ. ಖಾತೆಯಲ್ಲಿ ಜಾಗ ಇಲ್ದಕ್ಕೆ ನಾವು ಕೊಡಕ್ ಬರೋದಿಲ್ಲ, ಯಾಕಂದ್ರೆ ಖಾತೆ ಅದು ಕೊಡಕ್ ಬರಲ್ಲ. ಬಟ್ ಏನಾಗಿದೆ ಅಂದ್ರೆ ಈಗ ಅದಕ್ಕೆ ಈಗ ಡಿ ಎಫ್ ಅವ್ರನ್ನ, R F O, A C F ಅವ್ರನ್ನೆಲ್ಲ ಕರೆಸಿ ಮತ್ತೆ ಅವರಿಗೆಲ್ಲ ಈಗ ಜೋರ್ ಮಾಡಿ ಅವರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ. ಇನ್ನು ಮುಂದೆ ಏನಾದರೂ ಆನೆಗಳು ಬಂದಾಗ ಜವಾಬ್ದಾರಿಯನ್ನ ಆರ್ ಎಫ್ ಒಗಳು ಹೊತ್ಕೊಳ್ಬೇಕು. ಒಂದ್ ವೇಳೆ ಅವ್ರು ಮಾಡ್ಲಿಲ್ಲ ಅಂದ್ರೆ ಅವರ ಮೇಲೆ ಆಕ್ಷನ್ ತಗೊಂತೀನಿ ಅಂತ ಹೇಳಿ ಇವತ್ತು ಎಚ್ಚರಿಕೆ ಕೊಟ್ಟಿದ್ದೀನಿ. ಎಲ್ಲರಿಗೂ ವಾರ್ನಿಂಗ್ ಮಾಡಿದ್ದೀನಿ. ಮೊನ್ನೆಯಿಂದ ಎಲ್ಲ ಓಡಿಸಿದ್ದಾರೆ, ಈಗ ಹೋಗಿದೆ. ಈಗ ಮತ್ತೆ ಆ ಭಾಗ ಹೋಗಿದೆ, ಮತ್ತೆ ಅವ್ರು ಆ ಕಡೆ ಓಡಿಸಿದ್ರೆ ಮತ್ತೆ ಈ ಕಡೆ ಬಂದ್ರು ಬರ್ಬೋದು. ಅದಕ್ಕಾಗಿ ಶಿಸ್ತು ತಗೋಬೇಕು ಮತ್ತು ಕ್ರಮ ತಗೋಬೇಕು ಅದ್ರ ಬಗ್ಗೆ ಅಂತ ಹೇಳಿ ಈಗ ಅವರಿಗೆಲ್ಲ ಎಚ್ಚರಿಕೆ ಕೊಟ್ಟು ಎಲ್ಲರನ್ನು ಡಿಪಾರ್ಟ್ಮೆಂಟ್ ಅವ್ರು ಕರೆದು ಮಾತಾಡಿದ್ದೀನಿ. ಮತ್ತು ಪರಿಹಾರನು ತಕ್ಷಣ ಕೊಡಬೇಕು ಅಂತಲೂ ಹೇಳಿದ್ದೀನಿ. ಹಾಗಾಗಿ ಅವರೆಲ್ಲರೂ ಇದೆ. ಮತ್ತೆ ಮೇಲ್ಗಡೆನೂ ನಾನು ಮಾತಾಡಿದ್ದೀನಿ. ಇನ್ನೊಂದು ಸರಿ ಏನಾದ್ರು ಆನೆ ಬಂದ್ರೆ ಆ, ಸೆಟ್ಟಿ ಸೆಟ್ಟಿ ಅಂತ ಶೆಟ್ಟಿಹಳ್ಳಿ ಅಲ್ಲಿಂದ ಆನೆಗಳನ್ನ ತರಿಸಿ ಮಾವುತರನ್ನೆಲ್ಲ ಕರೆಸಿ ಅದನ್ನು ಓಡಿಸುವಂಥ ರೀತಿಯಲ್ಲಿ ಮಾಡ್ಬೇಕಂತ ಈಗಾಗಲೇ ಒಂದು ಲೆಟರ್ನು ಮಾಡಿದ್ದೀನಿ ಈಗ. ಹಾಗಾಗಿ ಅವರು ಅಡ್ಡಿಲ್ಲ, ಯಾವ್ದು ನೆಕ್ಸ್ಟ್ ಬಂದ್ರೆ ನಾವು ಆನೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ.
ಪ್ರೊಟೆಕ್ಷನ್ ಟ್ರೆಂಚ್ ಓಡಿಸುವ ಏನಾದ್ರು ಪ್ರಸ್ತಾವನೆ ಸರ್?
ಅದೇ ಮಾಡ್ತಾ ಇದೀವಿ, ಅದಕ್ಕೂ ಪ್ಲಾನ್ ಮಾಡ್ತಾ ಇದೀವಿ. ಹೌದು, ಅದು ಇದೆ ಈಗ. ಬಟ್ ಏನಾಗಿದೆ ಅಂದ್ರೆ ಆ ಭಾಗದಲ್ಲಿ ಸ್ವಲ್ಪ ಹೊಡೆದಿದ್ದಾರೆ, ಈ ಕಡೆ ಎಲ್ಲ ನಮ್ಮ ಕಡೆ ಹೊಡೆದಿಲ್ಲ. ಈಗ ಅದಕ್ಕೂ ಸಹ ಒಂದು ಆ, ಹಣಕಾಸಿನ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಡಿಪಾರ್ಟ್ಮೆಂಟ್ಗಳಾಗಲಿ ಹೊಸ ಹೊಸ ಆಯಾಮಗಳದಾವೆ ಆನೆ ಓಡಿಸ್ಲಿಕ್ಕೆ. ಅದೇ ಗರ್ನಾಲು ಅದೇ ಪಟಾಕಿ ಹೊಡಿತಾ ಇದ್ರೆ ಆಗಲ್ಲ. ಡಿಪಾರ್ಟ್ಮೆಂಟ್ ಆಗಲಿ ಇನ್ನೊಂದಾಗಲಿ ಅವು ಹಗಲೊತ್ತು ಕಾಯಕ್ಕೆ ಬರ್ತಾರೆ. ಹಗಲೊತ್ತು ಕಾಯಕ್ಕೆ ಬಂದರೆ ಉಪಯೋಗ ಇಲ್ಲ, ರಾತ್ರಿ ಹೊತ್ತು ಅವು ದಾಳಿ ಮಾಡೋದು. ಅದಕ್ಕೆ ಯಾರು ಹೊಣೆ? ಈ ಈಗ ರೈತರಿಗೆ ಆಗಲಿ ನೀವು ಕಾದ್ಕೊಳ್ರಿ ಅಂತ ಹೇಳಿ ಏನಾದ್ರು ಪರ್ಮಿಷನ್ ಕೊಡ್ರಿ ಅವ್ರಿಗೆ, ಕಾದ್ಕೋತಾರೆ ಅವ್ರ ಬೆಳೆನ. ಹಾಂ, ಇಲ್ಲ ವೆಪನ್ನಿನ ಪರ್ಮಿಷನ್ ಕೊಡ್ರಿ, ಅವ್ರು ಕಾದ್ಕೊಳ್ಳಿ. ಹಾಂ, ನೀವು ಕಾಯ್ತು ಅಂತ ಹೇಳ್ಕೊಂಡು ಬೆಳೆ ಹಾನಿ ಆದ್ಮೇಲೆ ಬಂದು ಪರಿಹಾರ ಕೊಡ್ತು ಅಂತ ಹೋದರೆ ನೀವು ಕೂಡ ಪರಿಹಾರ ಏನೋ ಒಂದು ಹೊತ್ತಿನ ಊಟಕ್ಕೂ ಬರಲ್ಲ ಅವು. ಹಾಂ, ಈ ಏನಾದ್ರು ಮಾಡಿ ಹೊಸ ಹೊಸ ಆಯಾಮಗಳನ್ನ ಉಪಯೋಗ ಮಾಡಿ, ಇಲ್ಲ ಒಂದು ಟ್ರೆಂಚ್ ತೆಗಿಯೋದೋ ಮುಗ್ದೊಂದೋ ಮಾಡಿ ಆನೆಗಳನ್ನ ಬಂದೋಬಸ್ತ್ ಮಾಡಬೇಕು ಅಂತ ನಾವು ಹೇಳ್ತಾ ಇದೀವಿ.